ಮತ್ತು ಸರಿಯಾದ ಸಂಚಾರಿ ನಿಯಮಗಳನ್ನು ಪಾಲಿಸಿ ಆಯಿತಾ. ಯಾಕಂದರೆ ಎಲ್ಲರಿಗೂ ಅರ್ಜೆಂಟ್ ಇರುತ್ತೆ. ಆದರೆ ಈ ವಾಹನಗಳಲ್ಲಿ ಏನಂತ ಹೇಳಿದರೆ, ನಿಮಗೆಲ್ಲಾದರೂ ಡ್ರೈವ್ ಮಾಡುವಾಗ ಜಸ್ಟ್ ಮಿಸ್ ಆಯಿತು ಅಂತ ಹೇಳಿದರೆ ನಮ್ಮ ಪ್ರಾಣನೂ ಹೋಗ್ಬೋದು, ಎದುರಿದ್ದವನ ಪ್ರಾಣನೂ ಹೋಗ್ಬೋದು. ಆದ್ದರಿಂದ ವಾಹನವನ್ನು ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸಿ. ಮತ್ತು ಆಟೋದವರಂತೂ ಬಿ ಕೇರ್ಫುಲ್ಲು. ಕೆಲವೊಂದು ಆಟೋದವರಂತೂ ವರ್ಸ್ಟಾಗಿ ಡ್ರೈವಿಂಗ್ ಮಾಡ್ತಾರೆ ಆಯಿತಾ. ಈ ಸ್ವಲ್ಪ ಫ್ರೀ ಇದ್ದ ರೋಡಲ್ಲಿ ರಾಕೆಟಾಗಿ ಹೋಗಲ್ಲ ಅವರು, ನಾರ್ಮಲ್ಲಿ ಸ್ಲೋ ಆಗಿ ಹೋಗ್ತಾರೆ. ಅದೇ ಚಿಕ್ಕ ಚಿಕ್ಕ ರೋಡಲ್ಲಿ ಸ್ಪೀಡಾಗಿ ಹೋಗಿ. ಇಲ್ಲೊಂದು ನೋಡಿ ಬೈಕ್ KA 33 E 5923. ಎಲ್ಲರಿಗೂ ಅರ್ಜೆಂಟ್ ನೋಡಿ. ಎಲ್ಲರೂ ನಾವು ಲ್ಯಾಂಡ್ ಮಾಡೋದು ಸ್ವಲ್ಪ ಲೇಟ್ ಆದರೂ ಟಕ್ ಅಂತ ಗಾಡಿಗೆ ಹೊಡಿತಾರೆ ಅಷ್ಟೇ.
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಎಷ್ಟು ಒಳ್ಳೇದು ಮಾಡಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ ಇರಲಿ.